ಸ್ನೇಹಿತರೆ, ಕೇಂದ್ರ ಲೋಕಸೇವಾ ಆಯೋಗದಲ್ಲಿ ಕಂಬೈನ್ಡ್ ಡಿಫೆನ್ಸ್ ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿಗಳನ್ನು ಕರೆದಿರ್ತಾರೆ. ಈ UPSC ಹುದ್ದೆಗಳಿಗೆ ಪುರುಷರು ಮತ್ತು ಮಹಿಳೆಯರು ಇಬ್ಬರೂ ಕೂಡ ಅರ್ಜಿಯನ್ನು ಹಾಕಬಹುದಾಗಿದೆ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಯಾವ ವಿದ್ಯಾರ್ಥಿ ಇದ್ದರು ಇದಕ್ಕೆ ಅಪ್ಲಿಕೇಶನ್ ಹಾಕಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇವೆ ಬನ್ನಿ. ಮತ್ತು ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿ ಇರ್ತೈತೆ ಅಂತ ನೋಡೋದಾದರೆ, ಮೊದಲು ನಿಮ್ಗೆ ಎಕ್ಸಾಮ್ ಇರ್ತೈತಿ. ಎಕ್ಸಾಮ್ನಲ್ಲಿ ಪಾಸಾದಂಥ ಅಭ್ಯರ್ಥಿಗಳಿಗೆ ವ್ಯಕ್ತಿತ್ವ ಪರೀಕ್ಷೆ ಇರ್ತೈತಿ. ವ್ಯಕ್ತಿತ್ವ ಪರೀಕ್ಷೆಯಲ್ಲಿ ಪಾಸಾದಂಥ ಅಭ್ಯರ್ಥಿಗಳಿಗೆ ಸೈಕಾಲಜಿಕಲ್ ಟೆಸ್ಟ್ ಮತ್ತು ಸಂದರ್ಶನದ ಮೂಲಕ ಆಯ್ಕೆ ಮಾಡ್ಕೋತಾನಂತ ಕೊಟ್ಟಿದ್ದರು. ಮತ್ತು ಇದೊಂದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಕೈತಿ ಅಂತ ನೋಡೋದಾದರೆ, 11-12-2024ರಂದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಕೈತಿ. ಮತ್ತು ಈಗಾಗಲೇ ಇದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಮತ್ತು ಕೊನೆಯ ದಿನಾಂಕ ನೋಡ್ಬೋದು ಇಲ್ಲಿ 31-12-2024ರಂದು ಅಪ್ಲಿಕೇಶನ್ ಹಾಕಕ್ಕೆ ಕೊನೆಯ ದಿನಾಂಕ ಆಗಿರ್ತೈತಿ. ಅವ್ರ ವೆಬ್ಸೈಟ್ ಇದೆ ಇದರಲ್ಲಿ. ಮತ್ತು ಇನ್ನೂ ಏನಾದರೂ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ಆ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ನೀವು ಚೆಕ್ ಮಾಡ್ಕೋಬೋದು. ಮತ್ತು ವೆಬ್ಸೈಟ್ ಅಪ್ಲೈ ಲಿಂಕ್ ನೋಡ್ಕೋಬೋದು ಇಲ್ಲಿ upsconline.government.in ಈ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ನೀವು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕಬೇಕಾಕೈತಿ. ಮತ್ತು ಅರ್ಜಿಯನ್ನು ಹಾಕಿದ ಮೇಲೆ ನಿಮಗೆ ಅಲ್ಲಿ ಏನಾದರೂ ಮಿಸ್ಟೇಕ್ ಆಗಿದ್ದರೆ ಕರೆಕ್ಷನ್ ವಿಂಡೋ ನೋಡ್ಕೋಬೋದು ಇಲ್ಲಿ 1-1-2025ರಿಂದ 7-1-2025ರವರೆಗೂ ಕರೆಕ್ಷನ್ ವಿಂಡೋ ಕೊಟ್ಟಿದ್ದರು. ಮಿಸ್ಟೇಕ್ ಏನಾರು ಆಗಿತ್ತಂದ್ರೆ ಈ 7 ದಿನಗಳೊಳಗಾಗಿ ನೀವು ಅಂದ್ರೆ ಸರಿಪಡಿಸ್ಕೋಬೇಕಾಕೈತಿ. ಇಲ್ಲಿ ನೋಡ್ಬೋದು ಯಾವ ರೀತಿ ಹುದ್ದೆಗಳದಾವ ಅಂತ ನೋಡೋದಾದರೆ, ಇಂಡಿಯನ್ ಮಿಲಿಟರಿ ಅಕಾಡೆಮಿಯಲ್ಲಿ 100 ಹುದ್ದೆ ಇರ್ತಾರೆ. ಅದೇ ರೀತಿಯಾಗಿ ಇಂಡಿಯನ್ ನೇವಲ್ ಅಕಾಡೆಮಿಯಲ್ಲಿ 32 ಪೋಸ್ಟ್ಗಳು ಖಾಲಿ ಇರ್ತವೆ. ಮತ್ತು ಏರ್ಫೋರ್ಸ್ ಅಕಾಡೆಮಿ ಹೈದರಾಬಾದ್ನಲ್ಲಿ 32 ಪೋಸ್ಟ್ಗಳನ್ನು ಖಾಲಿ ಇರ್ತವೆ. ಮತ್ತು ಆಫೀಸರ್ ಟ್ರೈನಿಂಗ್ ಅಕಾಡೆಮಿ ಚೆನ್ನೈಯಲ್ಲಿ ಮೆನ್ದವ್ರಿಗೆ 275 ಪೋಸ್ಟ್ಗಳು ಖಾಲಿ ಇರ್ತವೆ. ಮತ್ತು ವುಮೆನ್ದವ್ರಿಗೆ ನೋಡ್ಕೋಬೋದು ಇಲ್ಲಿ 18 ಪೋಸ್ಟ್ ಖಾಲಿ ಇರ್ತವೆ. ಈ ರೀತಿಯಾಗಿ ಟೋಟಲ್ ಆಗಿ 457 ಪೋಸ್ಟ್ಗಳು ಖಾಲಿ ಇರ್ತವೆ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕಿರೋ ಎಕ್ಸಾಮ್ ಸೆಂಟರ್ ಎಲ್ಲೆಲ್ಲಿ ಬರ್ತಾವಂತ ನೋಡ್ಕೋಬೋದು ಇಲ್ಲಿ ಅಗರ್ತಲ, ಆಗ್ರಾ, ಅಜ್ಮೀರ್ ಮತ್ತು ಅದೇ ರೀತಿಯಾಗಿ ಐಜ್ವಾಲ್, ಹೈದರಾಬಾದ್, ಇಂಫಾಲ್, ಇಂದೋರ್, ಜೈಪುರ್, ಜಮ್ಮು, ಜೋಧ್ಪುರ್ ಈ ರೀತಿಯಾಗಿ ಎಕ್ಸಾಮ್ ಸೆಂಟರ್ ಇರ್ತಾವೆ. ಮತ್ತು ನಮ್ಮ ಕರ್ನಾಟಕದ ನೋಡೋದಾದ್ರೆ ಎಲ್ಲಿ ನಮ್ಮ ಕರ್ನಾಟಕದ ಬರ್ಬೋದಪ್ಪ ಅಂತಂದ್ರೆ ನೋಡ್ಬೋದು ಇಲ್ಲಿ ಮೈಸೂರೊಳಗೆ ನಮ್ಮ ಕರ್ನಾಟಕದ ಎಕ್ಸಾಮ್ ಸೆಂಟರ್ ಇರ್ತೈತಿ. ನೀವು ಅಪ್ಲಿಕೇಶನ್ ಹಾಕೋ ಮುಂದೆ ಮೈಸೂರನ್ನ ಸೆಲೆಕ್ಟ್ ಮಾಡ್ಕೊರಿ. ಸೆಲೆಕ್ಟ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಕ್ವಾಲಿಫಿಕೇಷನ್ ನೋಡ್ಕೋಬೋದು ಇಲ್ಲಿ ಯಾವ ಕ್ವಾಲಿಫಿಕೇಷನ್ ಇದ್ದರೆ ಅಪ್ಲಿಕೇಶನ್ ಹಾಕ್ಬೋದು ಅಂತ ನೋಡೋದಾದರೆ, IMA officer training academy ಚೆನ್ನೈಯಲ್ಲಿ ಇಲ್ಲಿ ನೋಡ್ಬೋದು ಡಿಗ್ರಿ ಕಂಪ್ಲೀಟ್ ಆದಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅದೇ ರೀತಿಯಾಗಿ ಇಂಡಿಯನ್ ನೇವಲ್ ಅಕಾಡೆಮಿ ನೋಡ್ಕೋಬೋದು ಇಲ್ಲಿ ಇದಕ್ಕೂ ಕೂಡ ಡಿಗ್ರಿ ಪಾಸ್ ಆದಂಥ ಅಭ್ಯರ್ಥಿಗಳು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಏರ್ಫೋರ್ಸ್ ಅಕಾಡೆಮಿಯಲ್ಲಿ ನೋಡ್ಕೋಬೋದು ಇಲ್ಲಿ ಡಿಗ್ರಿ ಪಾಸ್ ಆಗಿರಬೇಕು, ಅದರ ಜೊತೆಗೆ ಸೆಕೆಂಡ್ PUCನಲ್ಲಿ ಫಿಸಿಕ್ಸ್ ಆ್ಯಂಡ್ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ಗಳನ್ನು ತೊಗೊಂಡಿದ್ದಿರ್ಬೇಕಾಕೈತಿ. ಮತ್ತು ಬ್ಯಾಚುಲರ್ ಆಫ್ ಇವೆರಡೂ ಇದ್ದಿದ್ದಿಲ್ಲ ಅಂದರೆ ಬ್ಯಾಚುಲರ್ ಇಂಜಿನಿಯರಿಂಗ್ ಆದವರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು.
ಮತ್ತು ಎಕ್ಸಾಮ್ ಪ್ಯಾಟ್ರನ್ ನೋಡ್ಕೋಬೋದು ಇಲ್ಲಿ. ಎಕ್ಸಾಮ್ ಪ್ಯಾಟ್ರನ್ ಯಾವ ರೀತಿಯಾಗಿ ಇರ್ತೈತೆ ಅಂತ ನೋಡೋದಾದರೆ, ಇಂಡಿಯನ್ ಮಿಲಿಟರಿ ಮತ್ತು ಇಂಡಿಯನ್ ನೇವಲ್ ಅಕಾಡೆಮಿ ಮತ್ತು ಏರ್ಫೋರ್ಸ್ ಅಕಾಡೆಮಿದವ್ರು ನೋಡ್ಕೋಬೋದು ಇಲ್ಲಿ. ಇಂಗ್ಲೀಷ್, ಜನರಲ್ ನಾಲೆಜ್, ಮ್ಯಾಥಮೆಟಿಕ್ಸ್, ಇದಕ್ಕೆ 2 ಅವರ್ ಟೈಮಿಂಗ್ ಇರ್ತೈತಿ. ಇಂಗ್ಲೀಷ್ 2 ಅವರ್ ಟೈಮಿಂಗ ಮತ್ತು general knowledge 2 hour timing, elementary maths 2 hour timing. Total ಆಗಿ 300 ಮಾರ್ಕ್ಸದ್ದು ಇರ್ತೈತಿ. ಮತ್ತು ಆಫೀಸರ್ ಟ್ರೈನಿಂಗ್ ಅಕಾಡೆಮಿ ನೋಡ್ಕೋಬೋದು ಇಲ್ಲಿ. ಜನರಲ್ನಲ್ಲಿ 100 ಮಾರ್ಕ್ಸ, ಅದೇ ರೀತಿಯಾಗಿ ಜನರಲ್ ನಾಲೆಜ್ನಲ್ಲಿ, ಸಾರಿ, ಇಂಗ್ಲೀಷ್ನಲ್ಲಿ 100 ಮಾರ್ಕ್ಸ, ಜನರಲ್ ನಾಲೆಜ್ನಲ್ಲಿ 100 ಮಾರ್ಕ್ಸ. ಇದು ಕೂಡ 2 ಅವರ್ ಟೈಮಿಂಗ್ ಇರ್ತೈತಿ. English 2 hour timing, general knowledge 2 hour timing. ಮತ್ತು ಇದ್ರ PDF, apply link ಎರಡೂ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ಅಪ್ಲೈ ಮಾಡ್ಬೋದು. ಮತ್ತು ಯಾರು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿರಿ. ಅದರ ಲಿಂಕ್ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ, ಅಲ್ಲಿ ಹೋಗಿ ನೀವು ಜಾಯ್ನ್ ಆಗ್ಬೋದು. ಮತ್ತು ಅದಕ್ಕೆ ಹೈಟ್ ತಕ್ಕ ವೇಟ್ ಇರಬೇಕಾಕೈತಿ. ಇಲ್ಲಿ ನೋಡ್ಬೋದು, ಹೈಟ್ 140 ಸೆಂಟಿಮೀಟ್ರ್ ಹೈಟ್ ಇದ್ದವ್ರಿಗೆ ವೇಟ್ ನೋಡ್ಕೋಬೋದು ಇಲ್ಲಿ 35 ಕೆಜಿ ವೇಟ್ ಇರಬೇಕಾಕೈತಿ. ಇಲ್ಲಿ ನೋಡ್ಬೋದು, 17ರಿಂದ 25 ವಯಸ್ಸದವ್ರಿಗೆ 43 ಇರ್ತೈತಿ. ಮತ್ತು 20ರಿಂದ 30 ವಯಸ್ಸದವ್ರಿಗೆ, ಸಾರಿ, 21 ವಯಸ್ಸದವ್ರಿಗೆ ನೋಡ್ಕೋಬೋದು ಇಲ್ಲಿ, ಅವ್ರಿಗೂ ಕೂಡ 45 ಕೆಜಿ ಇರ್ತೈತಿ. ಮತ್ತು 30ರಿಂದ ಇಲ್ಲಿ ನೋಡ್ಕೋಬೋದು ಕೆಜಿಗಳ. ಈ ಕೆಜಿಗಳನ್ನ ಚೆಕ್ ಮಾಡ್ಕೊರಿ. ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಹೈಟ್ ತಕ್ಕ ವೇಟ್ ಇರ್ತೈತಿ. ಮತ್ತು NCC ಕ್ಯಾಂಡಿಡೇಟ್ಸ್ಗೆ ಕೂಡ ಮಾರ್ಕ್ಸ್ ಇರ್ತಾವೆ. ಅವರು ಕೂಡ ಯಾರೂ ಮಿಸ್ ಮಾಡಬೇಡ್ರಿ. ಅಂಥವ್ರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ.